ಏಯ್, ಎಲ್ಲಿಗೆ ಹೋಗಿದ್ದಿ?
ಇಲ್ಲೇ ಹೊಲ್ದಾಗ ಬಂದಿದ್ನೆ.
ಭೀಮನ್ ನೋಡಿದೇನ?
ಇಲ್ಲ, ಗೊತ್ತಿಲ್ಲ ನಂಗೆ.
ಎರಡು ದಿನ ಆತು ಭೀಮ್ ಊಟ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗ್ಯಾನ ಏನು?
ಹೌದಾ, ಎಲ್ಲಿಗೆ ಹೋಗ್ಯಾನ ಹಂಗಾರ?
ಹೌದು, ನೀನ್ಯಾಕೆ ಎರಡು ದಿನ ಊರಾಗ ಊಟ ಕಾಣಲ್ಲ, ಎಲ್ಲಿಗೆ ಹೋಗಿದ್ದಿ?
ಇಲ್ಲೇ ಹೊಲ್ದಾಗ ಇದ್ನೆ.
ಮೊನ್ನೆ ನೀನು ಭೀಮ ಇಬ್ಬರು ಒಮ್ಮಿಗ್ಲೆ ಹೊಲ್ದಾಗ ಬರಲ್ಲ?
ಮೊನ್ನೆ ಬಂದು ಬಿಡು, ನಂಗೆ ಕೆಲಸ ಐತಾರಪ್ಪ ಹೋಗ್ಬಿಡ್ತಂತ ಅರ್ಧದಲ್ಲಿ ಹಿಂದಕ್ಕೆ ಹೋದ್ನಾತ.
ಹ್ಞೂ ಹ್ಞೂ ನಿಜ ಹೇಳು, ಭೀಮ ಎಲ್ಲಿ?
ನಿಜ ನಂಗೆ ಗೊತ್ತಿಲ್ಲ.
ನನಗೆಲ್ಲ ಗೊತ್ತು, ನಿಜ ಹೇಳು.
ನಿಜ ಹೇಳಕತ್ತೀನಿ.
ನಿಜವಾಗ್ಲೂ ಭೀಮ ಗೊತ್ತಿಲ್ವಾ ನಿನಗೆ?
ಹ್ಞೂ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಹ್ಞೂ, ಹೌದು, ನೀನ್ಯಾಕೆ ಅಷ್ಟೊಂದು ಗಾಬರಿ ಆಗ್ತಿದೀಯ?
ಇಲ್ವಲ್ಲ.
ಹ್ಞೂ ಹ್ಞೂ ನಿಜವಾಗ್ಲೂ ಭೀಮ್ ಗೊತ್ತಿಲ್ವಾ?
ನಿಜ ಹೇಳಕತ್ತೀನಿ, ಗೊತ್ತಿಲ್ಲ ಅರ್ಥ ಆಗಲ್ವಾ? ಪದೇ ಪದೇ ಯಾಕೆ ಕೇಳ್ತೀಯ? ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಪದೇ ಪದೇ ಕೇಳ್ಬೇಡ.
ಯಾಕಂದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ನ ಪ್ರೇಮಿನ ಚಿತ್ರ ಚಿತ್ರವಾಗಿ ಕೊಲೆ ಮಾಡಿದ. ನಾವೇನು ತಪ್ಪು ಮಾಡಿದ್ವಿ? ನಿಮ್ಮ ಕಣ್ಣಿಗೆ ಕಾಣುತ್ತಪ್ಪ ಅಥವಾ ಈ ಭೂಮಿ ಮೇಲೆ ನಾವು ಇರೋದ ತಪ್ಪ? ನಿಮ್ಮ ಕಣ್ಣಿಗೆ ಒಟ್ಟ ಕಾಣಿಸಂಗಿಲ್ಲ ಅವು. ಕಾಣಿಸಿದ್ರೆ ನಾವು ಕಚ್ತವೋ ಬಿಡ್ತವೋ ಗೊತ್ತಿಲ್ಲ, ಆದರೆ ಕಚ್ತಾರಂತಂದು ನಮ್ಮನ್ನ ಚಿತ್ರ ಚಿತ್ರ ಕೊಲೆ ಮಾಡಿಬಿಡ್ತಾರಲ್ಲೋ, ಇದು ಸರಿನಾ? ಜೀವನದಾಗ ನಿಮಗೆ ಎಷ್ಟು ಆಸೆ ಇರುತ್ತೋ ಆಗ ನಮಗೂ ನಮ್ಮ ಪ್ರೇಮಿಗಳ ಜೋಡಿ ಅಷ್ಟು ಖುಷಿ ಖುಷಿಯಾಗಿರ್ಬೇಕನ್ನೋ ಆಸೆ ಇರುತ್ತೆ. ಆದರೆ ನಿಮ್ಮ ಕಣ್ಣಿಗೆ ಕಾಣೋ ತಪ್ಪಿಗೆ ನಮ್ಮ ಆಸೆ ಎಲ್ಲ ನಿರಾಸೆ ಆಗ್ಬಿಡುತ್ತೆ. ಒಟ್ಟಿನಲ್ಲಿ ನನ್ನ ಸೇಡಿನ ಗುರಿ ಮುಟ್ಟಿತಲ್ಲ, ಅಷ್ಟು ಸಾಕು ನನಗೆ. ಬರ್ತೀನಿ. ದ್ವೇಷ, ಅಹಂಕಾರ, ಕೋಪ ಯಾರಿಗಿಲ್ಲ ಅನ್ಕೋಬೇಡಿ, ಪ್ರತಿಯೊಂದು ಜೀವಕ್ಕೂ ಇದ್ದೇ ಇರುತ್ತೆ. ನಿಜ ಅನಿಸಿದರೆ ಕಮೆಂಟ್ ಮಾಡಿ.